ಲೇಟ್ ಮಾಡಬೇಡಿ ನನಗೆ ಅಲ್ಲಿ ಲೇಟ್ ಆಗಿತ್ತು ಏನಿಲ್ಲ ನಾಳೆ ರಾಜ್ಯದ ಎಲ್ಲ ಕಾರ್ಖಾನೆ ಮೀಟಿಂಗ್ ಮೀಟಿಂಗನ್ನು ಸಿಎಂ ಅವ್ರು ಬೆಂಗಳೂರಲ್ಲಿ ಕರೆದಿದ್ದಾರೆ ಆ ಹಿನ್ನೆಲೆಯಲ್ಲಿ ಏನೇನ್ ನಿರ್ಣಯ ಆಗ್ತದೆ ಅದನ್ನು ನೋಡಿಕೊಂಡು ರಾಜ್ಯದ ರೈತರಿಗೆ ಯಾವ ರೀತಿ ಸಹಾಯ ಕೊಡ್ಲಿಕ್ಕೆ ಆಗ್ತದೆ ಆ ಪ್ರಯತ್ನ ನಾವು ಮಾಡ್ತೀವಿ

ಪ್ರಯತ್ನ ಅಂತ ಎಲ್ಲರೂ ಮಾಡಬೇಕಾಗ್ತದೆ ಸರ್ಕಾರ ಮಾಡಬೇಕಾಗ್ತದೆ ಸಚಿವರು ಮಾಡಬೇಕಾಗ್ತದೆ ಜಿಲ್ಲಾಧಿಕಾರಿಗಳು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಇದು ಏನಂದ್ರೆ ಸಿಚುವೇಶನ್ ಅಪ್ ಸಡನ್ ಇದು ಬ್ಲಾಸ್ಟ್ ಆಗಿದೆ ಇದನ್ನ ಸಣ್ಣ ಕೂಲ್ ಮಾಡಿಕೊಂಡು ರಸ್ತೆ ತಡೆ ಮಾಡ್ಕೊಂಡು ಸಂಘರ್ಷಕ್ಕಾಗ್ಬಿಟ್ಟು ಅಂತ ಹೇಳಿ ಒಂದು ಪ್ರಯತ್ನ ನಾವು ಮಾಡ್ತಾ ಇದ್ದೀವಿ ನಾವು 티브 ಅನ್ನು ತ ಮಾತ್ರ 100% ಆ ವಿಚಾರ ಏ ಇಲ್ಲ ಬೇಡ ನಾನು ಅವ್ರ ಜೊತೆ ಮಾತಾಡ್ತೀನಿ ನಿಮಗೆ ಬಂದ್ ಮಾಡ್ತಾ ಇದ್ದಾರೆ ನಾವು ರಿಕ್ವೆಸ್ಟ್ ಮಾಡ್ಲಾಕ್ಕೆ ಹೊರಟಿದ್ದೀವಿ ಸರ್ ಏನು ಸಮಸ್ಯೆ ದರ ಕಡೋದಕ್ಕೆ ಏನು ಸಮಸ್ಯೆ ರೀ ಕೇಂದ್ರ ಸರ್ಕಾರದ ಕೈಯಲ್ಲಿ ಇದೆ ದರ ಎಫ್ ಆರ್ ಪಿ ಕೈಯಲ್ಲಿ ಕೈಯಲ್ಲಿದೆ ನಮ್ಮೋರ ಇವತ್ ನೀವ್ ಏನ್ ಹೇಳ್ತಾ ಇದ್ದೀರಿ ನಾನು ಸಕ್ಕರೆ ಸಚಿವನಾಗಿ ಬಂದಿಲ್ಲ ಅಂತ ಹೇಳ್ತೀನಿ ದೇಶದ ಸಕ್ಕರೆ ಸಚಿವರು ಇದೇ ರಾಜ ಇದ್ದಾರೆ ದುರ್ದೈ ವಶ ಇನ್ನೂರಿಗೆ ಅವ್ರ ಹೆಸರೇ ತಂದಿಲ್ಲ ನೀವು ಯಾರು ಪ್ರಹ್ಲಾದ್ ಜೋಶಿ ಅವರು ಮತ್ತೆ ಯಾರು ಅದು ಗೊತ್ತಿಲ್ಲ ನಿಮ್ಗೆ ಹೇಳುದಲ್ಲ ನಾನು ಅವ್ರ ಆರೋಪ ಮಾಡಿದ್ದ ಪ್ರತಿಕ್ರಿಯೆ ಕೊಡಕ್ ಬಂದಿಲ್ಲ ಸಮಸ್ಯೆ ಬಗೆಹರಿಸಕ್ ಬಂದಿಲ್ಲ ಸಮಸ್ಯೆ ಅವ್ರ ಕೈಯಲ್ಲೇ ಇತ್ತು ಪರಿಹಾರ ಇವತ್ತು ಅವ್ರ ಕೈಯಲ್ಲೇ ಇದೆ ಇವು ಎಫ್ ಆರ್ ಪಿ ನಿದ್ದಿ ಮಾಡೋರು ಯಾರು ಕೇಂದ್ರ ಸರ್ಕಾರ ಅವ್ರಿಗು ದೇಶಕ್ಕೆ ನಿಗದಿ ಆಗಿದೆ ಅಲ್ರಿ ದೇಶಕ್ಕೆ ಎಫ್ ನಿಗದಿ ಮಾಡಿದವ್ರು ಅವರು ಈಗ ಅದನ್ನ ಬಗೆಹರಿಸಬೇಕಾಗಿದೆ ಇನ್ನೂ ಹೆಚ್ಚಿನ ಬೇಡಿಕೆ ಇದೆ ಸಾಧ್ಯ ಆದಷ್ಟು ನಾವು ಪ್ರಯತ್ನ ನಾಳೆ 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 ನಾವು ಹೇಳ್ತೀವಿ ಇವತ್ತು ಅಲ್ಲಿ ಹೋಗಿ ಅವ್ರ ಜೊತೆ ರಿಕ್ವೆಸ್ಟ್ ಮಾಡ್ಕೊಂಡು ನಿಮ್ ಜೊತೆ ನಾವು